ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವಿಡಿಯೋದಾಗ ನಾನು ಮತ್ತೊಮ್ಮೆ ನನ್ನ ಯೋಗ ರೂಟೀನ್ ಆಯ್ತು ಮತ್ತು ವರ್ಕೌಟ್ ಆಯ್ತು, ಅದ್ರ ಜೊತೆ ಜೊತೆಗೆ ಮನೆ ಒಳಗಿನ ಮಾರ್ನಿಂಗ್ ರೂಟೀನ ಮತ್ತು ಆಫ್ಟರ್ನೂನ್ ರೂ ರೂಟೀನನ್ನು ಎರಡೂ ಶೇರ್ ಮಾಡ್ಕೊಂಡಿನಿ. ಸೊ ಸ್ಕಿಪ್ ಮಾಡ್ದೆ ನೋಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
तीन, तीन, चार, चार, पाँच, पाँच, छ, छ, चार, पाँच, छ, सात, आठ, नौ, दस, ग्यारह, बारह, तेरह, छ, छ, सात, सात, आठ, आठ, नौ, फास्ट, आठ, आठ, नौ, नौ, दस, दस, ग्यारह, ग्यारह, बारह, बारह, तेरह, तेरह, चौदह, चौदह, पंद्रह, पंद्रह, सोलह, सोलह, सत्रह, सत्रह, अठारह।
रोज अर्धा किलो टाइमपास.
ಇನ್ನು ಇವತ್ತಿನ ನಮ್ಮ ಯೋಗ ರೂಟೀನ ಮತ್ತು ಎಕ್ಸಸೈಸ್ ಆಯ್ತು ಮತ್ತು ವರ್ಕೌಟ್ ಆಯ್ತು ಅದಾವಲ್ರಿ, ಇವು ಸ್ವಲ್ಪ ಡಿಫ್ರೆಂಟಾಗೇ ಇದ್ವು. ಇವು ಎಲ್ಲ ಭಾಳ ಹೆಣ್ಮಕ್ಳಿಗೆ ಖರೆ ಹೇಳ್ಬೇಕಂದ್ರೆ ಇಂಪಾರ್ಟೆಂಟ್ ಅದಾವೆ. ಸೊಂಟ ನೋವು ಆಯ್ತು ಮತ್ತು ಕಾಲು ನೋವು, ಬ್ಯಾಕ್ ಪೇನ್, ಈ ರೀತಿ ಎಲ್ಲ, ಮೈಗ್ರೇನು, ಈ ರೀತಿ ಎಲ್ಲ ಸಂಬಂಧಪಟ್ಟಗಳ ಎಕ್ಸಸೈಸ್ ಆಯಿತು ಮತ್ತು ಕಾಲಿಗೆ ಸಂಬಂಧಪಟ್ಟದ್ದು ಎಕ್ಸಸೈಸು ಬೇರೆ ಬೇರೆಯವ್ರು ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿಸ್ತಾರೆ ಖರೆ ಹೇಳ್ಬೇಕಂದ್ರೆ. ಸೊ ಇವತ್ತು ನಾನು ಖರೆ ಹೇಳ್ಬೇಕಂದ್ರೆ ಮೊಬೈಲ್ ತೊಗೊಂಡು ಹೋಗಿದ್ದಿಲ್ಲ. ನಾನು ಹೆಚ್ಚಾಗಿ ನಾನು ಯೋಗ ಕ್ಲಾಸಿಗೆ ಮೊಬೈಲ್ ತೊಗೊಂಡು ಹೋಗಂಗಿಲ್ಲ ರೀ. ಯಾಕಂದ್ರೆ ನಮಗೆ ಒಂದು ತಾಸು ನಮ್ಮ ಸಲುವಾಗಿ ನಾವು ಎಕ್ಸಸೈಸು ಅದು ಮಾಡ್ತಿರ್ತೀವಿ ಅಂದ್ರೆ ಸುಮ್ಮನೆ ಡಿಸ್ಟರ್ಬ್ ಆಗ್ತೈತಿ ಅಂದ್ರೆ ನಾನು ಜಾಸ್ತಿ ಒಯ್ಯಾಕೆ ಹೋಗಂಗಿಲ್ಲ. ಏನಾದರೂ ವಿಡಿಯೋ ಕ್ಲಿಪ್ಸ್ ತೊಗೋಬೇಕು ಅಂತಂದ್ರೆ ಅಷ್ಟೇ ಒಯ್ದಿರ್ತೀನಿ. ಸೊ ಇವತ್ತು ನಮ್ಮ ಯೋಗ ಮೇಡಮ್ನ ಅವರು ವಿಡಿಯೋ ಕ್ಲಿಪ್ಸ ತೊಗೋರಿ ಅಂತ ಹೇಳಿದ್ದೆ ಅವರಿಗೆ. ಅವರು ನನಗೆ ಶೇರ್ ಮಾಡಿಕೊಂಡ್ರು. ಅವನು ನಿಮ್ಮ ಜೊತೆಗೆ ನಾನು ನನ್ನ ಇವತ್ತಿನ ರೂಟೀನ್ ಒಳಗೆ ಶೇರ್ ಮಾಡ್ಕೊಂಡ್ರಾತು. ಇವತ್ತಿನ ಅಂದ್ರೆ ನಮ್ಮದು ಯೋಗ ರೂಟೀನ ಎಕ್ಸಸೈಸ್ ಯಾವ ರೀತಿ ಮಾಡಿದ್ವಿ, ಸುಮಾರು ಒಂದು ಕಾಲು ತಾಸು ಮಾಡಿದ್ವಿ. ಆದರೆ ನಾನು ಒಂದು ಸ್ವಲ್ಪ ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡು ನೋಡಿರಿ. ಯಾಕಂದರೆ ಇವು ಭಾಳ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಭಾಳ ಇಂಪಾರ್ಟೆಂಟ್ ಅದಾವೆ ರೀ, ಮಾಡಲೇಬೇಕು, ಮಾ ಭಾಳ ಯೂಸ್ಫುಲ್ ಅದಾವೆ ಅಂತಲೇ ಹೇಳ್ಬೋದು. ಎಕ್ಸಸೈಸ್ ಆಯ್ತು, ಎಲ್ಲ ಆಯ್ತು. ಅಟ್ಲೀಸ್ಟ್ ನಾವು ಯೋಗ ಮಾಡೋಕ್ಕಾಗಲಿಲ್ಲ ಅಂದ್ರೆ ಒಂದು ಅರ್ಧ ಗಂಟೆನಾರ ವಾಕಿಂಗ್ ಮಾಡಿರಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಸುಮಾರು ಒಂದು ಹತ್ತು ಒಂಬತ್ತು ವರ್ಷನ ಆತ ಸಿದ್ದುನ ಡೆಲಿವರಿ ಆಗಿಂದ ನಾನು ಯೋಗ ಕಂಟಿನ್ಯೂ ಮಾಡ್ದಕ್ಕೆ ಇನ್ನೂ ತನಕ ನಾನು ಸ್ಕಿಪ್ ಮಾಡಿಲ್ಲ ರೀ. ಲಾಕ್ಡೌನ್ ಇತ್ತಲ್ಲ ಅವಾಗಷ್ಟೇ ನಾನು ಒಂದು ಸ್ವಲ್ಪ ಬಿಟ್ಟಿದ್ದೆ. ಸೊ ನಾನು ಎಷ್ಟು ಯೋಗ ಆಯ್ತು, ವಾಕಿಂಗ್ ಆಯ್ತು, ಈ ರೀತಿ ಎಕ್ಸಸೈಸ್ ಮಾಡ್ತೀನಲ್ಲ, ನನಗೆ ಅವಾಗ ನಂಗೆ ಫುಲ್ ಒಂಥರ ಎನರ್ಜಿ ಬಂದಂಗೆ ಆಗ್ತೈತಿ. ಮತ್ತು ನನಗೆ ಫುಲ್ ಡೇ ಅವತ್ತು ಭಾಳ ಖುಷಿಯಾಗೇ ಹೋಗತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಾನು ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಆಗಿರ್ತೀನಿ ಮತ್ತು ಫ್ರೆಶ್ ಇರ್ತೀನಿ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಜಾಯಿನ್ ಆಗಿರಿ, ಯಾರೆಲ್ಲ ನೀವು ಯೋಗ ಮಾಡಕತ್ತೀರಿ ಅನ್ನೋದು ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಅಟ್ಲೀಸ್ಟ್ ನಿಮಗೆ ಬ್ಯುಸಿ ಇರ್ತೇವಪ್ಪ, ಆಗಂಗಿಲ್ಲ, ವರ್ಕಿಂಗ್ ವುಮೆನ್ ಇರ್ತಾರೆ, ಬೆಳಿಗ್ಗೆ ಟೈಮ್ ಸಿಗಂಗಿಲ್ಲ ಅಂದವರು ಮನ್ಯಾಗ ಮಾಡಿರಿ, ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ ವಾಕ್ ಮಾಡೋದಾದ್ರೂ ರೂಢಿ ಇಟ್ಕೊಳ್ರಿ ಅಂತ ಹೇಳಕ್ಕೆ ಬರ್ತೀನಿ. ಯಾಕಂದರೆ ಇದರ ಎಕ್ಸ್ಪೀರಿಯೆನ್ಸ್ ನನಗೆ ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಆಗೈತೆ ನೋಡಿರಿ. ಅದ್ರ ಜೊತೆಗೆ ನನ್ನ ಇನ್ನು ಮಾರ್ನಿಂಗ್ ರೂಟೀನ್ ಏನಿದಾವಲ್ಲ, ನಾನು ಒಂದಿನ ಏನಾದರೂ ಈ ರೀತಿ ತರಕಾರಿಗಳನ್ನ ಬಿಡಿಸ್ಕೊತ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ ಅಂತಂದ್ರೆ ನಂಗೆ ನಾಳೆ ನಾಡಿದ್ದು ಈ ರೀತಿ ಮಾಡೋಕೆ ಟೈಮು ಸಿಗ್ತೈತಿ ಮತ್ತು ಯೂಸು ಆಗ್ತೈತಲ್ಲ. ಇಲ್ಲಾಂದ್ರೆ ಅವತ್ತೇ ಎಲ್ಲ ಮಾಡ್ಕೊತ ಕೂಡಕ್ಕೆ ಆಗಂಗಿಲ್ಲ ಅಂತಂದು ಹೇಳಿ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಬಂದಿದ್ದೆ. ಖರೆ ಹೇಳ್ಬೇಕಂದ್ರೆ ಒಂದು ಅರ್ಧ ಕೆ ಜಿ ನಾನು ಹಸಿಮೆಣ್ಸಿನ್ಕಾಯಿ ಬಿಡಿಸ್ಕೊಂಡೆ. ಇನ್ನು ಅವ್ರಿಕಾಯಿನೂ ತೊಗೊಂಬಂದಿದ್ದೆ ಒಂದು ಅರ್ಧ ಕೆ ಜಿ. ಈ ಅವ್ರಿಕಾಯಿ ಕತ್ತಿನ ಬೇರೆ ಇತ್ತು ಬಿಡ್ರಿ. ಮೊನ್ನೆ ಹೋದಾಗ ನಾನು ತೊಗೊಂಡು ಬಿಟ್ಟು ಬಂದಿದ್ದೆ. ಸೊ ಮತ್ತೊಂದು ಸ್ವಲ್ಪ ದಿನ ಹೋಗಿ ಮತ್ತೆ ಇವ್ನು ತೊಗೊಂಬಂದು ಇಪ್ಪತ್ತು ರೂಪಾಯಿ ಕೆ ಜಿ ಇದ್ದು ನೋಡಿರಿ. ಭಾಳ ಅಂದ್ರೆ ಭಾಳ ಸೋವಿ ಆಗೈತಿ ಈ ತರಕಾರಿ. ಸೊ ಹತ್ತು ರೂಪಾಯಿ ಕೊಟ್ಟು ಅರ್ಧ ಕೆ ಜಿ ತೊಗೊಂಬಂದಿದ್ದೆ. ಇವನ್ನ ಒಂದೊಂದು ಬಿಡಿಸ್ಕೊಂಡು ಹುಳ ಭಾಳ ಇರ್ತಾವಲ್ಲ ರೀ, ಹೀಗಾಗಿ ಒಂದಿನ ಮುಂಚೆನೇ ಬಿಡಿಸಿಟ್ಕೊಂಡ್ಬಿಡ್ತೀನಿ ನಾನು. ಸೊ ಅವನ್ನೆಲ್ಲ ಇವತ್ತು ಸಿದ್ದು ಸ್ಕೂಲಿಗೆ ಹೋದ್ಮೇಲೆ, ಯೋಗ ಕ್ಲಾಸಿಂದ ಬಂದಮೇಲೆ ನನ್ನ ಮಾರ್ನಿಂಗ್ ರೂಟೀನ್ ಅಂತೂ ನೀವು ನೋಡೇ ನೋಡಿರಲ್ರಿ. ಹೀಗಾಗಿ ಈ ಥರ ಎಲ್ಲ ಕೆಲಸಗಳನ್ನು ನಾವು ಅಡ್ವಾನ್ಸಾಗಿ ಮಾಡಿಟ್ಕೊಂಡ್ರೆ ಅಂದ್ರೆ ಬೇಗ ಬೇಗ ನಮ್ಗೆ ಕೆಲಸ ಆಗ್ತಾವೆ ಮತ್ತು ಏನಾದರೂ ನಮ್ಗೆ ಮಾಡಬೇಕು ಅಂದ್ರೆ ಟೈಮ್ ಸಿಗ್ತತಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ಹೀಗಾಗಿ ಇವನ್ನೆಲ್ಲ ಬಿಡಿಸ್ಕೊಂಡ್ರಾತು ಅಂತಂದು ಹೇಳಿ ನಾನು ಬಿಡಿಸ್ಕೊಳಕತ್ತೀನಿ ನೋಡಿರಿ. ಇನ್ನು ಕೊತ್ತಂಬರಿ ಎಲ್ಲ ಸ್ವಲ್ಪ ನಿನ್ನೆ ಬಿಡಿಸಿದೆ, ಇನ್ನು ಮೆಂತ್ಯ ಸೊಪ್ಪು ಬಿಡಿಸ್ಬೇಕು. ಈ ರೀತಿ ಎಲ್ಲ ಇನ್ನು ಸೊಪ್ಪುಗಳದಾವೆ. ಫಸ್ಟ್ ಏನು ಮಾಡಿಬಿಡ್ತೀನಿ ಅಂದ್ರೆ ನಾನು ಸೊಪ್ಪುಗಳೇನಿರ್ತಾವಲ್ಲ ಎಲ್ಲ ಮಾಡಿಬಿಡ್ತೀನಿ ಪಟ ಪಟ, ಒಂದು ಎರಡು ಮೂರು ದಿನದಾಗ ಅವ್ನು ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಟೈಮ್ ಇದ್ದಾಗ ಈ ರೀತಿ ಎಲ್ಲ ಬಿಡಿಸಿ ಇಟ್ಕೋ ಇಟ್ಕೊಳಕತ್ತೀನಿ. ಆಲ್ಮೋಸ್ಟ್ ನನಗೆ ಆಗಕ್ಕೆ ಬಂದವು ಈಗ
ಎಲ್ಲ ಮುಗಿದು ನೋಡ್ರಿ. ಅವ್ರಿಕಾಯಿ ಇನ್ನೂ ಕಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಆ ಕಡೆ ಈ ಕಡೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಯಾಕಂದರೆ ಅರ್ಧ ಕೆ ಜಿ ಇದ್ವಲ್ಲ, ಭಾಳ ಟೈಮ್ ತೊಗೋತತಿ. ಹೀಗಾಗಿ ಇವತ್ತೆಲ್ಲ ಕೆಲಸನೂ ಭಾಳ ಮುಗ್ದಿತ್ತಲ್ಲ, ಪಟ ಪಟ ಅವನ್ನೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡೆ. ಮತ್ತು ನಾಳೆ ಪಲ್ಯ ಮಾಡಿದ್ದೆ, ಪಲ್ಯ ಮಾಡೋಕ್ಕೆ ಈಸಿ ಆಗ್ತದಲ್ಲ, ಪಟ ಪಟ ಕಟ್ ಮಾಡಿಕೊಂಡು ಮಾಡ್ಬೋದು. ಇದನ್ನ ಬೆಳಿಗ್ಗೆ ಮಾಡ್ಕೊಂಡು ಕುತ್ಕೊಂಡ್ರೆ ಅವಸರ ಆಗ್ಬಿಡ್ತೈತಿ. ಒಂದೊಂದು ಸತಿ ನಮ್ಮ ಮನೆಯವರು ಡಬ್ಬ ತೊಗೊಂಡು ಹೋಗ್ತಾರೆ, ಒಂದೊಂದು ಸತಿ ತೊಗೊಂಡು ಹೋಗಂಗಿಲ್ಲಲ್ಲ. ಸೊ ಹೀಗಾಗಿ ಟೈಮ್ ಇದ್ದಾಗ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ಇವನ್ನೆಲ್ಲ ಬಿಡಿಸ್ಕೊಂಡು ಬಿಡ್ತೀನಿ. ಚೌಳಿಕಾಯಿ ಆಯ್ತು, ಈ ರೀತಿ ಅವ್ರಿಕಾಯಿ ಆಯ್ತು, ಮತ್ತು ಸೊಪ್ಪು ಆಯ್ತು, ಎಲ್ಲ ಬಿಡಿಸಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಮೆಣಸಿನ್ಕಾಯಿ ಅಂತೂ ನಾನು ಅರ್ಧ ಕೆ ಜಿ ತೊಗೊಂಬಂದಿರ್ತೀನಲ್ಲ, ಅವನು ಎಲ್ಲ ಬಿಡಿಸಿ ಇಟ್ಕೊಂಡೆ. ಇನ್ನು ಅಡುಗೆ ಅಂತೂ ನಂದು ಆಲ್ಮೋಸ್ಟ್ ಆಗೈತಿ. ಬೆಳಗ್ಗೆ ನಾನು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಸೊ ಸಿದ್ದುಗ, ಸೊ ನಮ್ಮ ಮನೆಯವರು ಡಬ್ಬ ಒಯ್ದಾರ. ಇನ್ನು ಇಷ್ಟು ನನಗೆ ಮಧ್ಯಾಹ್ನಕ್ಕೆ ಆಗ್ತೈತಿ. ಅವ ಟಿಫಿನ್ ಈ ರೀತಿ ಬೆಂಡೆಕಾಯಿ ಫ್ರೈ ಮಾಡಿದ್ನಿ ಅಂದ್ರೆ ತೊಗೊಂಡೋಗ್ತಾನೆ ಟಿಫಿನಿಗೆ.
ಪಲ್ಯ ಮತ್ತು ಬೆಂಡೆಕಾಯಿ ಚಪಾತಿ ಮಾಡಿದ್ನೆಲ್ಲ ಅವನಿಗೆ ತಿಂದ ತಗೊಂಡೋಗಿದ್ದ. ಇನ್ನು ಮಧ್ಯಾಹ್ನ ಬಂದರೆ ಅನ್ನ ಸಾರು ಊಟ ಮಾಡ್ತಾನೆ ಅಷ್ಟೇ ಅವನು. ಸೊ ಬೆಳಿಗ್ಗೆ ನಾನು ನಾಷ್ಟಕ್ಕಂತಂದ್ರೆ ಇವತ್ತು ಅವಲಕ್ಕಿ ಮಾಡಿದ್ದೆನಲ್ಲ, ಸೊ ಹೀಗಾಗಿ ಅವಲಕ್ಕಿ ತಿಂದು ತುಳಸಿದ ಅವಲಕ್ಕಿ ಅಂತೀವಲ್ಲ ಇಲ್ಲ ಈ ಕಡೆಗೆಲ್ಲ ಕಂದಪೋಹ ಕಂದಪೋಹ ಅಂತಾರೆ ಅವಕ್ಕೆ. ಸೊ ಒಂದು ತಿಂದು ನಮ್ಮ ಮನೆಯವರು ಚಪಾತಿ ಮತ್ತು ಪಲ್ಯ ತೊಗೊಂಡು ಹೋಗಿದ್ರು. ಇನ್ನು ನನಗಂತೂ ಪಲ್ಯ ಐತಿ, ಇನ್ನು ಅನ್ನ ಸಾರು. ಇನ್ನು ನಮ್ಮ ಮನೆಯವರಂತೂ ಸಾಯಂಕಾಲ ಬರ್ತಾರಲ್ಲ, ಹೀಗಾಗಿ ಇವೆಲ್ಲ ಮೊದಲೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಿನ್ನೆ ಸಾಯಂಕಾಲ ಸ್ವಲ್ಪ ನಾನು ಮೆಂತ್ಯ ಸೊಪ್ಪೆಲ್ಲ ಇದು ಸಾರಿ ಮೆಂತ್ಯ ಸೊಪ್ಪೆಲ್ಲ ಕೊತ್ತಂಬರಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೆ. ಕೊತ್ತಂಬರಿ ಹೆಂಗೆ ಮಾಡ್ತೀನಿ ಅಂದ್ರೆ ನಾವು ಪೂರ್ತಿ ಇದು ಇರ್ತೈತಲ್ಲ ಅದನ್ನಷ್ಟೇ ಕಟ್ ಮಾಡಿಕೊಂಡು ಈ ರೀತಿ ನಾನು ಕೆಳಗೆ ಮೇಲೆ ಕೆಳಗೆ ಈ ರೀತಿ ಕೆಳಗೊಂದು ಪೇಪರ್ ಹಾಕಿ ಇಟ್ಬಿಡ್ತೀನಿ. ಒಂದು ಎಂಟು ದಿನ ಅಂತೂ ಏನೂ ಆಗಂಗಿಲ್ಲ ಕೊತ್ತಂಬರಿ. ಇಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ನಾನು ಯೂಸ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಸೈಡಿಂದೆಲ್ಲ ದಪ್ಪದಿಂದ ನಂಗೆ ಬೇಡಾಗಿದ್ದೆಲ್ಲ ತಕ್ಕೊಂಡು ಕಟ್ ಮಾಡಿಕೊಂಡು ಯೂಸ್ ಮಾಡೋಕೆ ಅನುಕೂಲ ಆಗ್ತೈತಿ ಅಂದರೆ ಆ ರೀತಿ ಅದನ್ನ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಮೆಂತ್ಯ ಸೊಪ್ಪಂತೂ ಖಾಲಿ ಆಗೈತಿ, ಮೊನ್ನೆ ಪರೋಟ ಮಾಡಿಬಿಟ್ಟಿದ್ದೆ. ಇನ್ನು ತರಕಾರಿ ಅಂದ್ರೆ ಇವತ್ತು ಬೆಂಡೆಕಾಯಿ ಪಲ್ಯ ಪಲ್ಯ ಮಾಡೀನಿ. ಮತ್ತು ನಾಳೆ ಅವ್ರಿಕಾಯಿನೋ ಏನಾದರೂ ನೋಡಿದ್ರಾತು ಅಂತಂದು ಹೇಳಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿನಿ ನೋಡಿರಿ. ಇನ್ನು ಸ್ವಲ್ಪ ಪಾತ್ರೆ ಇದಾವೆ, ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಇನ್ನು ಭಾಳಷ್ಟು ಟೈಮ್ ಐತಲ್ಲ ಮಧ್ಯಾಹ್ನಕ್ಕೆ ಅನ್ನ ಸಾರು ಏನಾದರೂ ಮಾಡ್ತೀನಿ. ಸಿದ್ದುಗ ನನಗೆ ಅಷ್ಟಲ್ಲ. ಸೊ ಹೀಗಾಗಿ ನಾನು ಇಷ್ಟು ಪಾತ್ರೆ ಕ್ಲೀನ್ ಮಾಡಿಕೊಂಡು ನಾನು ಅವಲಕ್ಕಿ ತಿಂದ್ಬಿಟ್ಟಿದ್ದೆಲ್ಲ, ಹೀಗಾಗಿ ಮಧ್ಯಾಹ್ನ ಬೇಕು ಅಂದ್ರೆ ನಂಗೆ ಒಂದೆರಡು ಚಪಾತಿ ಮಾಡ್ಕೋತೀನಿ, ಇಲ್ಲಾಂದ್ರೆ ಸಿದ್ದು ಜೊತೆಗೆ ನಾವಿಬ್ಬರೇ ಇದ್ವಿ ಅಂದ್ರೆ ಅವ ಬಂದ ಮೇಲೆ ಊಟ ಮಾಡ್ತೀನಿ ಒಂದೊಂದು ಸತಿ. ನಾನು ನೋಡ್ತೀನಿ, ಆಮೇಲೆ ಕುಕ್ಕರ್ ಇಟ್ಕೊಂಡ್ರಾತು ಅಂತಂದು ಹೇಳಿ ನಾನು ಬಿಟ್ಟೀನಿ. ಸೊ ನಾಳೆಗೆ ಅಂತಂದು ಒಂದು ಸ್ವಲ್ಪ ಏನದು ಪಡ್ಡು ಅಥವಾ ದೋಸೆಗೆ ಇರಲಿ ಅಂತ ಮತ್ತೆ ನೆನೆ ಹಾಕ್ಕೊಂಡಿನಿ ನೋಡಿರಿ. ಅವನು ಬೆಳಗ್ಗೆ ಎಲ್ಲ ಕ್ಲೀನಾಗಿ ತೊಳೆದು ತೊಳಿಬೇಕು. ಜಸ್ಟ್ ನೀರು ಹಾಕಿ ಇಟ್ಟಿದ್ದೆ ನಾನು. ರೇಷನ್ ಅಕ್ಕಿ ಎಲ್ಲ ಊರಿಂದ ತೊಗೊಂಬಂದಿರ್ತೀನಿ ನಾನು. ಒಂದೊಂದು ಸ್ವಲ್ಪ ನೆನೆ ಇಟ್ಕೊಂಡಿನಿ. ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಆಗೈತಿ ನೋಡ್ರಿ. ಇನ್ನು ಒಂದು ಸ್ವಲ್ಪ ಪಾತ್ರೆ ಅಷ್ಟು ಇದಾವು, ಅಷ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಕ್ಲೀನ್ ಮಾಡಿಕೊಂಡು ಇನ್ನು ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದು ಮಾಡಬೇಕು
ನೋಡ್ರಿ. ಇವತ್ತಿನ ಮಾರ್ನಿಂಗ್ ರೂಟೀನ್ ಮಧ್ಯಾಹ್ನ ತನಕ ಅಂದರೆ ಈ ರೀತಿ ಇತ್ತು. ಇನ್ನು ಭಾಳ ದಿನ ಆಗಿತ್ತು ಯೋಗ ರೂಟೀನ್, ಯೋಗ ವರ್ಕೌಟ್, ಯೋಗದೇನೋ ಶೇರ್ ಮಾಡ್ಕೊಂಡಿಲ್ಲ. ಸೊ ನಮ್ಮ ಎಕ್ಸಸೈಸ್ ಯಾವ ರೀತಿ ನಡೆದಾವು ಏನು ಎತ್ತ ಅಂತ. ಸೊ ನಾನು ಹೇಳ್ಬೇಕಂದ್ರೆ ದೀಪಾವಳಿಯಿಂದ ಅಂದ್ರೆ ನಾನು ಎರಡೂವರೆ ಮೂರು ಕೆ ಜಿ ವೆಯ್ಟ್ ಲಾಸ್ ಅಂತೂ ಮಾಡೇ ಮಾಡೀನಿ. ನಾನು ಏನು ಮನ್ಯಾಗಂತ ನಾನು ಹೇಳಿದ್ದಲ್ರಿ ಆ ಥರ ಹೆಲ್ದಿ ಡ್ರಿಂಕ್ಸು, ಜ್ಯೂಸು ಈ ರೀತಿ. ಮತ್ತು ಇನ್ನು ಡಯಟ್ ಅಂತಂದ್ರೆ ಅದನ್ನ ಹೇಳಿದ್ನೆಲ್ಲ, ಆ ಬ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡು ನಾನು ಅದೇ ರೀತಿ ಫಾಲೋ ಮಾಡ್ಕೊತ ಬರಾಕತ್ತೀನಿ. ಸೊ ಇಷ್ಟು ಇವತ್ತು ಯಾಕೆ ಶೇರ್ ಮಾಡ್ಕೊಂಡ್ರೆ ಸ್ವಲ್ಪ ಡಿಫ್ರೆಂಟಾಗಿತ್ತು ಅಂತಂದು ಹೇಳಿ ನಾನು ಶೇರ್ ಮಾಡ್ಕೊಂಡಿನಿ. ಹೊರಗೆಲ್ಲ ಮಾಡಾಕತ್ತಿದ್ರಲ್ಲ ಗ್ರಾಸ್ ಮೇಲೆ ಅಲ್ಲೆಲ್ಲ ಹಾಲ್ನಾಗೆಲ್ಲ ಸ್ವಲ್ಪ ನೀರು ಮೋಟ್ರ್ ಏನಾಗಿ ನೀರು ಬಂದತಿ ಅಂತ ಹೇಳಿದೆ. ಸೊ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತಂದು ಗಾರ್ಡನ್ನೇ ಮಾಡಿದ್ವಿ. ಚಲೋ ಎಕ್ಸ್ಪೀರಿಯನ್ಸ್ ಆತ ಕರೆ ಹೇಳ್ಬೇಕಂದ್ರೆ ಮಸ್ತ್ ಡಿಫ್ರೆಂಟಾಗಿತ್ತು ಇವತ್ತು ನಮ್ದು ಯೋಗ ರೂಟೀನ್ ಅಂತಲೇ ಹೇಳ್ಬೋದು.
ಸೊ ಹೀಗಾಗಿ ನಾನು ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ನೋಡೋಣ ಅಂತಂದು ನಾನು ಮೊಬೈಲ್ ಆ್ಯಕ್ಚುಲಿ ಮೊಬೈಲು ಒದ್ದೆ ಒಯ್ದಿದ್ದಿಲ್ಲ. ಸೊ ನಮ್ಮ ಯೋಗ ಮ್ಯಾಮ್ ಏನಿದಲ್ಲ, ಅವ್ರಿಗೆ ಹೇಳಿದೆ ನಾನು, ಒಂದಿಷ್ಟು ಕ್ಲಿಪ್ಸ್ ತೊಗೊಳ್ರಿ, ಶೇರ್ ಮಾಡ್ಕೋತೀನಿ ಅಂತ. ಸೊ ಹೀಗಾಗಿ ಅದನ್ನ ಶೇರ್ ಮಾಡ್ಕೊಡಿ. ಮತ್ತು ಮಾರ್ನಿಂಗಿಂದ ಆಫ್ಟರ್ನೂನ್ ತನಕ ನೂನ್ ತನಕ ನನ್ನ ರೂಟೀನ್ ಇವತ್ತಿಂದು ಹಿಂಗಿತ್ತು ನೋಡ್ರಿ. ಇನ್ನು ಮತ್ತೆ ನೋಡ್ತೀನಿ, ಸಾಯಂಕಾಲ ಏನಾದರೂ ಹೊಸ ಬ್ಲಾಗು ಏನಾದರೂ ಇತ್ತಂದ್ರೆ ಶೇರ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಂದ್ರೆ ಮತ್ತು ನಾಳೆ ಹೊಸ ಬ್ಲಾಗ್ ಅಂತ ಶುರು ಮಾಡು ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ಬ್ಲಾಗು ಇಷ್ಟಿತ್ತು. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಗೊತ್ತಲ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.